ಈ ದಿನ ರಾಜ್ಯದ ಬಿಸಿ ಊಟ ಕಾರ್ಯಕರ್ತರು ಅವರ ಹಲವಾರು ಬೇಡಿಕೆಗಳನ್ನು ಇಟ್ಟು ಫ್ರೀಡಂ ಪಾರ್ಕಲ್ಲಿ ಅವರು ಪ್ರತಿಭಟನೆಯನ್ನೇ ಮಾಡುತ್ತಾ ಇದ್ದಾರೆ. ನಾವೆಲ್ಲ ಅತಿ ಹಿಂದುಳಿದ ಸಮುದಾಯಗಳ ಮಠಾಧಿಪತಿಗಳು ಕೂಡ ಇಲ್ಲಿ ಭೇಟಿಯನ್ನು ಕೊಟ್ಟಿದ್ದೀವಿ. ನಾನು ಮಾನ್ಯ ಶಿಕ್ಷಣ ಸಚಿವರಲ್ಲಿ ಮನವಿ ಮಾಡುತ್ತೇನೆ, ತಾವು ಕೂಡಲೇ ಬಂದು, ಯಾವುದು ಬ್ಯುಸಿ ಇದ್ರೂ ಕೂಡ, ವಿಧಾನಸಭಾ ಅಧಿವೇಶನದಿದ್ರೂ ಸಹ ತಾವು ಕೂಡಲೇ ಬಂದು ಇವರ ಹವಾಲೆಗಳನ್ನು ಸ್ವೀಕರಿಸಿ ಎಷ್ಟು ಈ ಅಷ್ಟು ಬೇಡಿಕೆಗಳಲ್ಲಿ ಏನೇನು ಅವರಿಗೆ ಇಮ್ಮಿಡಿಯೇಟ್ ಆಗಿ ಮಾಡಿಕೊಡಕ್ಕೆ ಸಾಧ್ಯವಾಗುತ್ತದೆ ಅದು ಮಾಡಿಕೊಡಬೇಕು ಅಂತ ಹೇಳಿ ರಾಜ್ಯದ ಅತಿ ಹಿಂದುಳಿದ ಮಠಾಧಿಪತಿಗಳ ಮಠ ಮಠಾಧೀಶರ ಮಹಾಸಭೆಯಿಂದ ನಾನು ಒತ್ತಾಯ ಮಾಡುತ್ತಾ ಇದ್ದೀನಿ. ನಾವು ಕೂಡ ನೂರಾರು ಕೆಲಸಗಳಿದ್ರೂ ಕೂಡ ಈ ಹೆಣ್ಣು ಮಕ್ಕಳ ನೋವನ್ನು ನೋಡಿಕೊಂಡು ಅವರ ಆ ಒಂದು ಬಿಸಿ ಊಟದ ನಾ ಬೆಳಗ್ಗೆ ನಾಲ್ಕು ಐದು ಗಂಟೆಗೆ ಎದ್ದು ಮಾಡಿಕೊಂಡು ಮಾಡಿಕೊಂಡು ಮಾ ಸುಮಾರು ವರ್ಷಗಳಿಂದ ಮಾಡಿಕೊಂಡು ಬರ್ತಾ ಇದ್ದಾರೆ. ಹಲವಾರು ಬೇಡಿಕೆಗಳೆಲ್ಲ ಹುಟ್ಟಿದ್ದೀವಿ. ಅದಕ್ಕೆ ಮಂತ್ರಿಗಳಿಗೂ ಮಾನ್ಯ ಮುಖ್ಯಮಂತ್ರಿಗಳಿಗೂ ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ಅವರ ಸಮಸ್ಯೆಯನ್ನ ಕೂಡಲೇ ಬಗೆಹರಿಸಬೇಕು. ಒಂದು ವೇಳೆ ಸರ್ಕಾರದಿಂದ ನಿರ್ಲಕ್ಷ್ಯ ಮಾಡಿದಂದ್ರೆ ನಾವು ಕೂಡ ಅವರ ಜೊತೆ ಬೀದಿಯಲ್ಲಿ ಹಿಡಿದು ಹೋರಾಟವನ್ನ ಪ್ರಾರಂಭ ಮಾಡುತ್ತೇನೆ ಅಂತಕ್ಕಂಥದ್ದು ಕೂಡ ನಾನು ಹೇಳಕ್ ಇಷ್ಟಪಡುತ್ತೇನೆ. ನಮಸ್ಕಾರ.
ನಾವು ಬಿಜಾಪುರ ಜಿಲ್ಲೆಯಿಂದ ಬಿಸಿ ಊಟದ ಜಿಲ್ಲಾ ಅಧ್ಯಕ್ಷರು ಮಾತಾಡೋದು ಕಾಳಮ್ಮ ಬಡಿಗ ಅಂತ. ನಾವು ಈ ಎರಡು ಸಾವಿರ ಎರಡಕ್ಕೆ ಈ ಬಿಸಿ ಊಟ ಯೋಜನೆ ಬಂತು. ಈ ಎರಡು ಸಾವಿರ ಎರಡರಿಂದ ನಾವು ಇಪ್ಪತ್ತೆರಡು ವರ್ಷ ಬಿಸಿ ಊಟ ಕೆಲಸ ಮಾಡ್ತಾ ಬಂದಿದ್ದೇವೆ. ಶಾಲೆಯಲ್ಲಿ ಮುಂಜಾನೆ ಒಂಬತ್ತು ಒಂಬತ್ತು ಗಂಟೆಗೆ ಶಾಲೆಗೆ ಬರಬೇಕು. ಎಲ್ಲ ಶಾಲೆಯಲ್ಲಿ ಕ್ಲಾಸ್ ರೂಮ್ಗಳು ಕಸ ಹುಡುಗಬೇಕು, ಮತ್ತು ನಮ್ಮ ಭಾಂಡೆ ಸ್ವಚ್ಛ ಮಾಡ್ಕೋಬೇಕು, ಬೇಳೆ ಅಕ್ಕಿ ಸ್ವಚ್ಛ ಮಾಡ್ಕೋಬೇಕು, ಹಾಲು ಮಾಡಬೇಕು, ಮಕ್ಕಳಿಗೆ ಮೊಟ್ಟೆ ಕುದಿಸಬೇಕು, ಮತ್ತು ಊಟ ಹಾಕಬೇಕು. ಮತ್ತು ನಾಲ್ಕು ಗಂಟೆ ನಾಲ್ಕೂವರೆ ಗಂಟೆ ಐದು ಗಂಟೆ ತನಕ ಎಲ್ಲ ಶಿಕ್ಷಕರು ಹೋದ ಹೋದ ಮೇಲೆ ನಾವು ಕೀಲಿ ಹಾಕಿ ಮನೆಗೆ ಹೋಗ್ಬೇಕು. ಮುಂಜಾನೆ ಒಂಬತ್ತರಿಂದ ಐದು ಗಂಟೆ ತನಕ ನಾವು ಶಾಲೆಯಲ್ಲಿ ಇರಬೇಕು. ಆದರೂ ಎಲ್ಲ ಇಷ್ಟೆಲ್ಲ ಕೆಲಸ ಮಾಡ್ತೀವಿ ಅಂದ್ರು ನಮ್ಮ ಕೆಲಸಕ್ಕೆ ತಕ್ಕಂಥ ಕೂಲಿ ಕೊಡ್ತಾ ಇಲ್ಲ. ಈ ಏನು ಬಾ ಐದು ಭಾಗ್ಯನ ಕೊಟ್ಟಿದ್ದೀರಾ, ಇವು ಭಾಗ್ಯ ಎಲ್ಲ ನಮಗೆ ಭಾಗ್ಯಗಳು ನಮ್ಗೆ ಸಿಗ್ತಾ ಇಲ್ಲ. ಕೆಲವೊಬ್ಬರಿಗೆ ಸಿಗ್ತಾವೆ, ಕೆಲವೊಬ್ಬರಿಗೆ ಸಿಗ್ತಾ ಇಲ್ಲ. ಕೆಲವೊಬ್ರು ಅತ್ತೆಗಳು ಇದ್ದಾರೆ, ಅತ್ತೆಗಳು ತಗೋತಾರೆ, ನಮ್ಮ ಸೊಸೆಯರಿಗೆ ಬರೋದಿಲ್ಲ. ಈ ಎರಡು ಸಾವಿರ ರೂಪಾಯಿ ನಮಗೆ ಬೇಡ. ಮತ್ತು ಬಸ್ ಫ್ರೀ, ಕರೆಂಟು ಅವೆಲ್ಲ ನಮಗೆ ಏನು ಬೇಕಾಗಿಲ್ಲ. ನಮ್ಮ ಕೆಲಸಕ್ಕೆ ಸಿದ್ದರಾಮಯ್ಯನವರೇ, ನೀವು ನಮಗೆ ಪ್ರಣಾಳಿಕೆಯೊಳಗೆ ಇದೇ ಪ್ರಣ ಮುಖ್ಯ ಇವರು ಪ್ರಿಯಾಂಕಾ ಗಾಂಧಿ ಅವರು ಬಂದು ಪ್ರಣಾಳಿಕೆಯೊಳಗೆ ಏನು ಬಿಡುಗಡೆ ಮಾಡ್ಯಾರ, ಎಲೆಕ್ಷನ್ ನಿಂದ್ರಕ್ಕಿಂತ ಮೊದಲು ನಾವು ಬಿಸಿ ಊಟದವರಿಗೆ ಆರು ಸಾವಿರ ರೂಪಾಯಿ ಕೊಡ್ತೇವೆ, ಆಶಾದವ್ರಿಗೆ ಎಂಟು ಕೊಡ್ತೇವೆ, ಅಂಗನವಾಡಿಗೆ ಹದಿನೈದು ಕೊಡ್ತೇವೆ, ನಮಗೆ ಓಟ್ ಹಾಕಿ ನಮ್ಗೆ ಗೆಲಸ ತಗೋಬಾರ ಅಂತ ಹೇಳ್ಯಾರ. ಪ್ರಣಾಳಿಕೆಯೊಳಗೆ ಏನು ಬಿಡುಗಡೆ ಮಾಡ್ಯಾರ ಅದ ಪ್ರಣಾಳಿಕೆಯೊಳಗೆ ಬಿಡುಗಡೆ ಮಾಡದಂತೆ ನುಡ್ದಂತೆ ನಡಿಬೇಕು ಅವರು. ಮೊದಲು ಅವ್ರು ನುಡ್ದಂತೆ ನಡೆದಿದ್ದೇವೆ ನುಡ್ದಂತೆ ನಡೆದಿದ್ದೇವೆ ಅಂತ ಹೇಳ್ತಾರೆ. ನುಡ್ದಂತೆ ನಡೆದಿದ್ರ ನಮಗೆ ಆರು ಸಾವಿರ ರೂಪಾಯಿ ಕೊಡಬೇಕಿತ್ತು ಅವರು. ಆರು ಸಾವಿರ ರೂಪಾಯಿ ನಮಗೆ ಕೊಟ್ಟರೆ ನುಡ್ದಂತೆ ನಡೆದಾರ ಅಂತ ನಾವು ತಿಳ್ಕೊತಿದ್ದೆವು. ನಮಗೆ ಎಷ್ಟು ಮೂರು ಸಾವಿರದ ಆರುನೂರು ಏಳ್ನೂರು ಕೆಲ್ಸಕ್ಕೆ ಒಂದು ದಿವ್ಸಕ್ಕೆ ಒಂದೂರ ಇಪ್ಪತ್ತು ರೂಪಾಯಿ ವೇತನ. ಒಂದೂರ ಇಪ್ಪತ್ತು ರೂಪಾಯಿದಾಗ ನಮ್ಮ ಮಕ್ಕಳ ಶಿಕ್ಷಣ ಹೆಂಗೆ ಕೊಡಬೇಕು, ನಮ್ಮ the medical ದವಾಖಾನೆ ಹೆಂಗೆ ಮಾಡಬೇಕು, ನಮ್ಮ ಹೊಟ್ಟಿ ಐವತ್ತು ರೂಪಾಯಿ ಆರು ಎಪ್ಪತ್ತು ರೂಪಾಯಿ ಕೆ ಜಿ ಅಕ್ಕಿ, ನೂರ ಇಪ್ಪತ್ತು ರೂಪಾಯಿ ಪ್ಯಾಕೆಟ್ ಎಣ್ಣೆ, ಹಿಂಗೆಲ್ಲ ತಂದು ನಮಗೆ ಮನೆ ಸ ಮಕ್ಕಳ ಪೌಷ್ಟಿಕತೆ ಹೋಗಲಾಡಿಸಲು ಮೊಟ್ಟೆ ಕುಡಿದು ಗೊತ್ತಾಗ್ತದೆ, ಎಲ್ಲ ಕುಡಿದು ಗೊತ್ತಾಗ್ತದೆ. ಅದನ್ನ ಅದು ಅಡಿಗೆ ಮಾಡೋದು, ಅಡಿಗೆ ಮಕ್ಕಳು ಅಡಿಗೆ ಮಾಡಿ ಮಕ್ಕಳದ್ದು ಗೊತ್ತಾಗ್ತದೆ, ಮಕ್ ಅಡಿಗೆ ಮಕ್ಕಳಿಗೆ ಅಡಿಗೆ ಮಾಡಿ ಹಾಕೋರ್ದು ಅಡಿಗೆಯವ್ರ ಕಷ್ಟ ಸಿದ್ದರಾಮಯ್ಯನವ್ರು ನಿಮಗೆ ಗೊತ್ತಾಗ್ತಾ ಇಲ್ಲೇನು? ನೀವು ಪ್ರಣಾಳಿಕೆಗಳು ಏನು ಬಿಡುಗಡೆ ಮಾಡ್ರಿ ಅದರಂತೆ ನುಡ್ದಂತೆ ನಡೆದೈತೆ ಹೇಳ್ತೀರಿ. ನೀವು ಏನು ನುಡ್ದಂತೆ ನಡೆದಿರಿ ಅದ್ರ ಪ್ರಕಾರ ನಡೀರಿ. ಅದಕ್ಕೆ ನಾವು ಈ ಸರ್ಕಾರ ನುಡ್ದಂತೆ ನಡೆದೈತೆ ಹೇಳ್ತೇವೆ. ಮತ್ತು ಹೋದ ವರ್ಷ ಎರಡು ಸಾವಿರ ಇಪ್ಪತ್ತ್ಮೂರನಲ್ಲಿ ಬೊಮ್ಮಾಯಿ ನಾವು ಇಲ್ಲಿ ಹೋರಾಟಕ್ಕೆ ಮೂರು ದಿನ ಬಂದಿದ್ದೇವೆ ಮತ್ತು ರೋಡ್ ಮ್ಯಾಗ ಬಂದು ಇಳಿದಕ್ಕೆ ನಮಗೆ ಅರೆಸ್ಟ್ ಮಾಡಿ ಜೈಲಿಗೆ ಒಯ್ದು ಹಾಕಿದ್ರು. ಒಂದು ಸಾವಿರ ರೂಪಾಯಿ ಘೋಷಣೆ ಮಾಡಿದ್ರು ಸಿದ್ದರಾಮಯ್ಯವ್ರ ಬಜೆಟ್ನಲ್ಲಿ. ಆ ಒಂದು ಸಾವಿರ ರೂಪಾಯಿ ಇನ್ನೂವರೆಗೆ ಬಂದಿಲ್ಲ. ಆ ಒಂದು ಸಾವಿರ ರೂಪಾಯಿ ಬಿಡುಗಡೆ ಮಾಡಬೇಕು. ಮತ್ತು ಇನ್ನು ಅರವತ್ತು ವರ್ಷ ಆದವರಿಗೆ ಕೆಲಸದಿಂದ ತೆಗೆದಿದ್ದಾರೆ, ಏನೂ ಒಂದು ರೂಪಾಯಿನೂ ಕೊಡ್ಲಾರ ಕೆಲಸದಿಂದ ತೆಗೆದು ಕಳಿಸಿದ್ದಾರೆ. ಇಪ್ಪತ್ತೆರಡು ವರ್ಷ ಅಡಿಗೆಯವರು ತಮ್ಮ ಅಮೂಲ್ಯವಾದ ಸೇವೆಯನ್ನು ಮಾಡಿ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗೋ ಮುಂದೆ ಒಂದು ರೂಪಾಯಿನೂ ಕೊಟ್ಟಿಲ್ಲ. ಅವ್ರಿಗೆ ಮಕ್ಕಳಿಲ್ಲ, ಗಂಡ್ರಿಲ್ಲ, ವಿಧವೆಯರದಾರ, ಪರಿತ್ಯಕ್ತರದಾರ. ಅವ್ರಿಗೆ ಈ ಅನ್ನ ಮಾಡಿ ಹಾಕಿದವ್ರಿಗೆ ಹೊಟ್ಟಿಗೆ ಅನ್ನನೂ ಇಲ್ಲ, ಅವ್ರಿಗೆ ಉಪವಾಸ ಇಲ್ಕತ್ತಾರ. ಅದೇ ಶಾಲೆಯಲ್ಲಿ ಹೋದ್ರೆ ನೀವು ಯಾಕೆ ಬಂದಿಯಮ್ಮ ನಡಿ ನಿನಗೆ ತೆಗೆದೇವು ಅಂತಂದು ಸರ್ಗಳು ಕರ್ಕೊಳ್ಳೋದಿಲ್ಲ, ಊರನ್ ಮಂದಿನೂ ಅವ್ರಿಗೆ ಕಿಮ್ಮತ್ತು ಕೊಡೋದಿಲ್ಲ. ನಮ್ಮ ಅಡಿಗೆಯವ್ರ ಭಿಕ್ಷುಕರ್ಕಿಂತ ಕನಿಷ್ಠ ಆಗ್ಯದ ಅರವತ್ತು ವರ್ಷ ಆದವ್ರಿಗೆ. ನಾ ಭಿಕ್ಷುಕರು ನಮ್ಮ ಮನೆತನ ಬಂದ್ರೆ ಅವ್ರಿಗೆ ಒಂದು ರೊಟ್ಟಿ ನಾವು ಹಾಕಿ ಕಳಿಸ್ತೇವೆ. ಆದರೂ ಅದ ಭಿಕ್ಷುಕರ್ಕಿಂತ ಕನಿಷ್ಠ ಆದ ನಮ್ಮ ಪರಿಸ್ಥಿತಿ ಅಡಿಗೆಯವ್ರದ. ಅದಕ್ಕೆ ನಾವು ನಿಮ್ಮ ಬಜೆಟ್ನಲ್ಲಿ ಈ ಅಧಿವೇಶನ ಏನು ನಡೆದಿದ್ದಾರೆ, ಅಧಿವೇಶನದಲ್ಲಿ ನಮ್ಮ ಬಿಸಿ ಊಟದ ಬಗ್ಗೆ ಚರ್ಚೆ ಮಾಡ್ರಿ. ನಾವು ನಿಮ್ಮ ಶಿಕ್ಷಣ ಇಲಾಖೆ ಅಡಿಯಲ್ಲೇ ಕೆಲಸ ಮಾಡೋರು, ನಿಮ್ಮ ಶಿಕ್ಷಣ ಇಲಾಖೆಯಲ್ಲೇ ಕೆಲಸ ಮಾಡೋರ ಬಗ್ಗೆ ನೀವು ಚರ್ಚೆ ಮಾಡ್ರಿ. ನಮ್ಮ ಬೇಡಿಕೆಗಳು ಈಡೇರಿಸ್ರಿ. ಇನ್ನು ಮುಂದಿನ ನಾವು ಒಂದು ರಾಜ್ಯದಲ್ಲಿ ಒಂದು ಲಕ್ಷ ಹದಿನೇಳು ಸಾವಿರ ಜನ ಇದ್ದೇವೆ. ನೀವು ಈಡೇರಿಸಲಿ ಅಂದ್ರೆ ಮುಂದಿನ ದಿನಮಾನದಲ್ಲಿ ಎಲ್ಲ ರಾಜ್ಯದಲ್ಲಿ ಬಿಸಿ ಊಟ ಬಂದ್ ಮಾಡಿ ನಾವು ಎಲ್ಲ ಅಡಿಗೆಯವರು ಹೋರಾಟಕ್ಕೆ ಬಂದು ಇಳಿತೇವೆ. ಈ Freedom Park ಸಾಲುದಿಲ್ಲ, ರೋಡಿಗೆ ಬಂದು ಇಳಿತೇವೆ. ಮತ್ತು ನಾವು ನಮ್ಗೆ ಉಗ್ರವಾದ ಹೋರಾಟ ಮಾಡಿ ನಮ್ಮ ಬೇಡಿಕೆ ಈಡೇರದಿದ್ದರೆ ನಾವು ವಿಧಾನಸೌಧಕ್ಕೂ ನುಗ್ಗಬೇಕಂತ ನಾವು ಮಾಡಿದ್ದೇವೆ. ಆ ರೀತಿ ಉಗ್ರವಾದ ಹೋರಾಟ ಮಾಡ್ಕೊಳ್ಳಿಕ್ಕೆ ನೀವು ಪ್ರಯತ್ನ ಮಾಡ್ರಿ. ಮಕ್ ನೀವು ನಮ್ಮ ಹೆಣ್ಮಕ್ಳು ಧ್ವನಿ ಕೇಳ್ರಿ, ಕೂ ಕೇಳ್ರಿ. ನಮ್ಮ ಅಧಿವೇಶನದಲ್ಲಿ ನಮ್ಮ ಹೆಣ್ಮಕ್ಳ ಬಗ್ಗೆ ಚರ್ಚೆ ಮಾಡ್ರಿ. ಇಷ್ಟು ಹೇಳಿ ಮಾತು ಮುಗಿಸ್ತೀನಿ. ಸಿದ್ದರಾಮಯ್ಯನವರೇ, ನಾವು ಬಿಸಿ ಊಟದ ಮಹಿಳೆಯರು ಕೆಲಸ ಮಾಡ್ಲಿಕ್ಕೆ ಬೇಕು, ನಿಮ್ಮ ಮೊಟ್ಟೆ ಯೋಜನೆಗಳು ಸಕ್ಸಸ್ ಮಾಡ್ಲಿಕ್ಕೆ ಬೇಕು, ಮೊಟ್ಟೆ ಕುದಿಸ್ಬೇಕು, ಹಾಲು ಮಾಡಬೇಕು, ರಾಗಿ ಮಾ ರಾಗಿ ಮಾರಾಟ ಮಾಡಿದ್ರಿ, ಅದೆಲ್ಲ ನಾವು ಮಾಡ್ತೇವೆ, ಅದೆಲ್ಲ ಸ್ವಾಗತ ಮಾಡ್ಕೋತೀವಿ. ಆದ್ರೆ ನಿಮ್ಮ ಕೆಲಸಕ್ಕೆ ನಾವು ನಾವು ಮಾಡಂಗಿಲ್ಲ ಅನ್ನೋದಿಲ್ಲ, ಎಲ್ಲ ಕೆಲಸ ಮಾಡ್ತೇವೆ, ಇನ್ನೂ ಹೆಚ್ಚಿಗೆ ಕೆಲಸ ಮಾಡ್ತೀವಿ. ಆದ್ರೆ ನಮ್ಮ ಸ್ವಾಭಿಮಾನ ತಕ್ಕಂತೆ ನಮ್ಗೆ ಕೆಲಸಕ್ಕೆ ತಕ್ಕಂತೆ ಕೂಲಿ ಕೊಡ್ರಿ. ನೀವು ಏನು ಹೇಳಿದ ಆರು ಸಾವಿರ ರೂಪಾಯಿ ಅದು ವೇತನ ಕೊಡಿ, ಇದು ಎರಡು ಸಾವಿರ ರೂಪಾಯಿ ಬಗ್ಗೆ ನಮ್ಗೆ ಬೇಡ. ನಿಮ್ಮ ಐದು ಗ್ಯಾರಂಟಿ ನಮ್ಗೆ ಯಾವಾಗೂ ಬೇಕಾಗಿಲ್ಲ. ನಿಮ್ಮ ಐದು ಗ್ಯಾರಂಟಿ ನೀವು ಯಾರಿಗಾರು ಕೂಡ ನಮಗೆ ಗ್ಯಾರಂಟಿ ಬೇಕಾಗಿಲ್ಲ. ನಮಗೆ ಕೆಲಸಕ್ಕೆ ತಕ್ಕಂತೆ ಆರು ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರೆ ಆರು ಸಾವಿರ ರೂಪಾಯಿ ಕೂಲಿ ಕೊಡ್ರಿ. ನೀವು ಅದಕ್ಕೆ ನಮ್ಮ ಸ್ವಾಭಿಮಾನದಿಂದ ಕೆಲಸ ಮಾಡುವಂಥ ನಮ್ಮ ಬಿಸಿ ಊಟ ಮಹಿಳೆಯರಿಗೆ ನೀವು ಬೆಲೆ ಕೊಡ್ರಿ. ಇನ್ನು ನೀವು ನಮ್ಮ ಮಹಿಳೆಯರ ಧ್ವನಿ ಕೇಳಲಿಲ್ಲ ಅಂದ್ರೆ, ನೀವು ಬರ್ಲಿಕ್ಕಂದ್ರೆ ನಾವು ಮುಂದಿನ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳ್ತೀವಿ.
ಇದ್ರ ಜೊತೆಗೆ ನಾನು ಸಿದ್ದರಾಮಯ್ಯ ಅವ್ರಿಗೆ ಹೇಳೋದು ಬಯಸೋದೇನು ಅಂತಂದ್ರೆ, ಈಗ ನಮ್ಮನ್ನ ಅಡಿಗೆಗೆ ಚೆನ್ನಾಗಿ ಬಳಸ್ಕೋತಾ ಇದ್ದೀರಾ, ಒಂದು ಕಡೆ ಬಳಸ್ತಾ ಇದ್ದೀರಾ, ಇನ್ನೊಂದು ಕಡೆ ಸಂಬಳ ಕೊಡ್ತಾ ಇಲ್ಲ. ಸಂಬಳ ಯಾಕೆ ಕೊಡ್ತಾ ಇಲ್ಲ ಅಂದ್ರೆ ನಮಗೆ ಮೂ ಕೊಡ್ತಾ ಇರೋದೇ ನೀವು ಮೂರ್ ಸಾವಿರದ ಏಳ್ನೂರು ರೂಪಾಯಿ. ಅದರಲ್ಲಿ ನೀವು ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಕೆಲವ್ರಿಗೆ ಅಡುಗೆಗೆ ದುಡ್ಡೇ ಬರಲ್ಲ ಸರ್. ನಿಮ್ಮ ಸರ್ಕಾರದಲ್ಲಿ ಮೊಟ್ಟೆ ಬೇಯಿಸಕ್ ಕೊಡ್ತೀರಾ ದುಡ್ಡು, ಅದಕ್ಕೆಲ್ಲ ಇದೆ, ಎಲ್ಲದಕ್ಕೂ ದುಡ್ಡು ಕೊಡ್ತಾ ಇದ್ದೀರಾ. ಯಾಕೆ ನೀವು ನಮಗೆ ಬಿಸಿ ಊಟದವ್ರಿಗೆ ಮೂರು ತಿಂಗಳದಾದ್ರೂ ನೀವು ದುಡ್ಡು ಕೊಡ್ತಾ ಇಲ್ಲ? ನಾವೇನು ದುಡಿತಾ ಇರೋದು ನಿಮಗೆ ಕಣ್ ಕಾಣಿಸ್ತಾ ಇಲ್ವಾ ಸಿದ್ದರಾಮಯ್ಯನವರೇ? ಕಳೆದ ಸಾರಿ ಬಿ ಜೆ ಪಿಯವರು ಒಂದು ಸಾವಿರ ಕೊಡ್ತೀನಿ ಅಂತೇಳಿ ನಮ್ಮ ಹೋರಾಟನ ನಿಲ್ಲಿಸಿ ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿ ನಾವು ಇದುವರೆಗೂ ಎಲ್ಲ ಕೆಲವರೆಲ್ಲ ಅಂಗವಿಕಲಾಗಿ ಏಟ್ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಇನ್ನೂ ನಾವು ಅನುಭವಿಸ್ತಾ ಇದ್ದೀವಿ. ಅದು ನೀವೇ ಅದು ನೀವೇ ಹೊಣೆ ಹಾಕಬೇಕಾಗಿತ್ತು, ಆದರೆ ನಾವು ಅದನ್ನ ಹೊಣೆ ಮಾಡ್ದೇನೆ ನಾವು ನಮ್ಮ ಸರ್ಕಾರಕ್ಕಾಗಿ ನಾವು ಬೆಂಬಲ ಕೊಟ್ಟು ನಾವು ಹೋರಾಟ ಇದು ಎರಡನೇ ದಿನ ಆಗಿದೆ. ಇದಕ್ಕಾಗಿ ಆದರೂ ನೀವು ಬಂದು ಇಲ್ಲಿ ಮೂರು ಸಾವಿರದ ಏಳ್ನೂರು ರೂಪಾಯಿ ನಮ್ಗೆ ಏನೂ ಸಾಧ್ಯನೇ ಇಲ್ಲ. ಸಿದ್ದರಾಮಯ್ಯನವರೇ, ನೀವೇ ಮಾಡಿದ್ರಿ ಎಲೆಕ್ಷನ್ ಟೈಮಲ್ಲಿ, ನೀವೇನೇ ಕೇಳಲೇಬೇಡಿ ನಮ್ಮನ್ನ, ಆರು ಸಾವಿರ ರೂಪಾಯಿ ನಾವು ಬಿಡುಗಡೆ ಮಾಡ್ಕೊಡ್ತೀನಿ ಅಂತೇಳಿ ಶಿಕ್ಷಣ ಸಚಿವರಾಗ್ಲಿ ಇವರಾಗ್ಲಿ ಎಲ್ಲ ಇವತ್ತು ಮಧು ಬಂಗಾರಪ್ಪ ಅವ್ರನ್ನ ಕೇಳಿದ್ರೆ ಅದೇನೋ ನಮಗೆ ಗೊತ್ತೇ ಇಲ್ಲ, ನೀವು ಹೋರಾಟ ಹಿಂದಕ್ಕೆ ತಗೊಳ್ಳಿ, ಹೋರಾಟ ಹಿಂದಕ್ಕೆ ತಗೊಳ್ಳಿ ಅಂತೀವಿ. ನಾವು ಏನು ಕೇಳ್ತಾ ಇಲ್ಲ, ನಿಮ್ಮನ್ನು ಭಿಕ್ಷೆ ಬೇಡಕ್ಕೆ ನಾವು ಬಂದಿಲ್ಲಪ್ಪ. ಇಲ್ಲಿ ನಾವು ಬಂದಿರೋದು ನಮ್ಮ ಹಕ್ಕುಗಳಿಗೆ ನೀವು ಕರಿಯಾದ ಪರಿಹಾರ ಕೊಡಿ, ಸಂಬಳ ಕೊಡಿ, ಬೇರೆ ಏನು ಕೇಳಕ್ ನಮ್ಮ ಬದ್ಧ ನಮ್ಮ ಬದ್ಧತೆನೂ ಇಲ್ಲ ನಮಗೆ. ಅಡುಗೆ ದುಡ್ಡು ಕೊಡ್ರಿ. ಬೆಳಿಗ್ಗೆ ಹತ್ತು ಗಂಟೆಗೆ ಹೋಗ್ತಾ ಇದ್ದಿದ್ದು ಮೊದಲು ನಾಲ್ಕು ಗಂಟೆ ಟೈಮು ಅಂತ ಹೇಳಿ ನಮ್ಮನ್ನ ತೆಗೆದ್ರಿ ಮೂರ್ನೂರು ರೂಪಾಯಿಗೆ ಎರಡು ಸಾವಿರದ ಮೂರನೇ ಇಸ್ವಿನಲ್ಲಿ. ಇವತ್ತು ಮೂರು ಸಾವಿರದ ಏಳ್ನೂರು ರೂಪಾಯಿ ಇದೆ. ನಾಲ್ಕು ಅವರ್ ಹೋಗಿ ಇವತ್ತು ಆರು ಅವರ್ ಆಗಿದೆ. ಇವತ್ತು ನಮ್ಮ ಅಡುಗೆಯವರೆಲ್ಲ ಬಿಟ್ಟು ಎಂಟುವರೆಗೆ ಹೋಗಬೇಕು. ಎಂಟುವರೆಗೆ ಹೋಗಿ ಮೂರುವರೆ ತನಕ ಮಾಡ್ತಾ ಇದ್ದಾರೆ. ಸ್ಟ್ರೆಂತ್ ಆಧಾರದ ಮೇಲೆ ಮಕ್ಕಳ ಸಂಖ್ಯೆ ಮೇಲೆ ನಮ್ಮನ್ನ ಒಬ್ಬೊಬ್ಬರನ್ನೇ ತೆಗಿತಾ ಇದ್ದಾರೆ. ಕೆಲವು ಕಡೆ ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳ ಕಿರುಕುಳ ಜಾಸ್ತಿ ಆಗ್ತಾ ಇದೆ. ದಯಮಾಡಿ ನಮಗೆ ಕೂಲಿ ಕೊಡಿಯಪ್ಪ.